मैं आपका भी फैन हूं और अमिताभ जी का भी हूं। Let me be very serious at your very lighter note.
Sir, मैं जया amitabh bachchan आपसे पूछ रही हूँ।
Shrimati Jaya Amitabh Bachchan.
Sir, आपको अमिताभ का मतलब पता है ना?
नहीं, मैं बदल दीजिए, बदला दूंगा। जो नाम इलेक्शन सर्टिफिकेट में आता है और जो यहाँ सबमिट किया जाता है उसके अंदर बदलाव की प्रक्रिया है। Ma'am, I can't agree with you.
I'm a bit confused.
You can never be confused.
Sorry? Sir, no, this is not fair.
Ma'am, आप क्या करिए ऐसे।
I don't expect this from you.
ರಾಜ್ಯಸಭೆಯಲ್ಲಿ ಮತ್ತೆ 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 ನಟಿ ಜಯಾ ಬಚ್ಚನ್, SP ಇಂದ ರಾಜ್ಯಸಭೆಗೆ ಆಯ್ಕೆಯಾಗಿರುವಂತಹ ಜಯಾ ಬಚ್ಚನ್ ಹಾಗೆ Jagadeep dhanakar ನಡುವೆ ಮಾತಿನ ಚಕಮಕಿ ನಡೀತಾನೆ ಇದೆ. Jagadeep dhanakar ರಾಜ್ಯಸಭೆಯ ಸ್ಪೀಕರ್ ಸ್ಥಾನದಿಂದ ಎದ್ದು ಹೋಗುವ ಮಟ್ಟಿಗೆ ಈ ರಾಜ್ಯಸಭೆಯಲ್ಲಿ ಜಯಾ ಬಚ್ಚನ್ ಹಾಗೆ ಅವರ SP ಸಂಸದರು, ಬೇರೆ ಬೇರೆ ರಾಜ್ಯಸಭೆಗೆ ಆಯ್ಕೆಯಾದಂತಹ ಸಂಸದರು ಮಾತಿನ ಚಕಮಕಿಯನ್ನು ನಡೆಸಿದ್ದಾರೆ. ಇದರ ಹಿನ್ನೆಲೆ ಇರುವಂಥದ್ದು amitabh bachchan. ಅಮಿತಾಬ್ ಬಚ್ಚನ್ಗೆ ಸಂಬಂಧಪಟ್ಟ ವಿಷಯ ಇದು. ಇಲ್ಲಿ ಯಾಕೆ amitabh bachchan ಬರ್ತಾರೆ ಅಂದರೆ, ಜಯಾ ಬಚ್ಚನ್ ಅವರ ಹೆಸರನ್ನು ಸ್ಪೀಕರ್ ಓದಿ ಹೇಳಿ ಅವರ ಪ್ರಶ್ನೆಯನ್ನು ಕೇಳಿ ಅಂತ ಹೇಳಬೇಕು. ಆಗ ಜಯಾ amitabh bachchan ಅಂತ ಹೇಳಿದ ಕೂಡಲೇ ಕೆಲವು ದಿನಗಳ ಹಿಂದೆ ಜಯಾ ಬಚ್ಚನ್ ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸ್ತಾರೆ. ನನ್ನ ಹೆಸರಿನ ಮುಂದೆ ಜಯಾ amitabh bachchan ಯಾಕೆ ಅಂದರೆ, ಇದು ಹೆಣ್ಣು ಮಕ್ಕಳಿಗೆ ಐಡೆಂಟಿಟಿ ಕೊಡೋದಕ್ಕೆ ಅವರ ಗಂಡಂದಿರು ಬೇಕಾ, ನನಗೆ ನನ್ನದೇ ಆದ ಐಡೆಂಟಿಟಿ ಇದೆ ಅನ್ನೋ ರೀತಿಯಲ್ಲಿ ಮಾತಾಡಿದರು. ಇವತ್ತು ಅದಕ್ಕೆ ಕೌಂಟ್ರ್ ಅನ್ನೋ ರೀತಿಯಲ್ಲಿ Jagadeep dhanakar ಪದೇ ಪದೇ ಪ್ರಶ್ನೆಗಳನ್ನು ಕೇಳ್ತಾ, ನಿಮ್ಮ ಮಾತಿನ ಶೈಲಿ ನನಗಿಷ್ಟ ಆಗಲಿಲ್ಲ ಅಂತ ಜಯಾ ಬಚ್ಚನ್ ಹೇಳಿದಾಗ, ನಿಮ್ಮ ಟೋನ್ ನನಗೆ ಗೊತ್ತಾಗುತ್ತೆ, ನಾನೊಬ್ಬ ಆ್ಯಕ್ಟ್ರು, ನಿಮ್ಮ ನೋಟ ನನಗೆ ಗೊತ್ತಾಗುತ್ತೆ, ನಿಮ್ಮ ನಗು ನನಗೆ ಅರ್ಥ ಆಗುತ್ತೆ, ನಾನೊಬ್ಳು ಆ್ಯಕ್ಟ್ರೆಸ್, ಹಾಗಾಗಿ ನಿಮ್ಮ ನೋಟ, ನಿಮ್ಮ ಟೋನ್, ನಿಮ್ಮ ರೀತಿ ನನಗೆ ಇಷ್ಟ ಆಗಲಿಲ್ಲ ಅಂದಿದ್ದಕ್ಕೆ Jagdeep Dhankhar I don't care, you are a celebrity ಅಂತ ಹೇಳಿದ್ದಾರೆ. ನೀವು ಸೆಲೆಬ್ರಿಟಿ ಆದರೆ ನಾನು ಕೇರೇ ಮಾಡಲ್ಲ ಅಂತ. ಅದಕ್ಕೆ ಜಯಾ ಬಚ್ಚನ್ ಆಕ್ರೋಶದಿಂದ I don't care ಅಂದಿದ್ದಕ್ಕೆ ಅವರು ಕ್ಷಮೆ ಕೇಳಬೇಕು, ಅವರು ಕೇರ್ ಮಾಡಬೇಕು ಅಂತ ಕೂಡ ದನಿ ಎತ್ತಿದ್ದಾರೆ. ಇದರ ಹಿನ್ನೆಲೆಗೆ ಹೋಗೋದಾದರೆ, ಈ ಜಯಾ ಬಚ್ಚನ್ ಯಾಕೆ ಕಾಲ್ ಕೆರ್ಕೊಂಡು ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ತಾ ಇದ್ದಾರೆ? ಮೊನ್ನೆಯಷ್ಟೇ Jagadeep dhanakar ರಾಜ್ಯಸಭೆಯಲ್ಲಿ ಜಯಾ ಬಚ್ಚನ್ ಅವರನ್ನು ಅವರ ಹೆಸರು ಕರೆಯುವಾಗ ಜಯಾ ಬಚ್ಚನ್, ಜಯಾ amitabh bachchan ಅಂತ ಇದೆ, ನೀವೇ ಕೊಟ್ಟಿರುವಂಥ ಹೆಸರದು, ಅದಕ್ಕೋಸ್ಕರ ಅದನ್ನೇ ನಾವಿಲ್ಲಿ ಕರಿಬೇಕಾಗತ್ತೆ, ಬದಲಾಯಿಸಿ, ಪ್ರೊಸೀಜರ್ ಇದೆ, ಹೆಸರನ್ನು ಬದಲಾಯಿಸ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಜಯಾ ಬಚ್ಚನ್ ಹೇಳ್ತಾರೆ, ಇಲ್ಲಪ್ಪ ನನಗೇನಿಲ್ಲ, amitabh bachchan ಅಂತ ಜೊತೆಗೆ ಇಟ್ಕೊಂಡ್ರೆ ಏನು ಸಮಸ್ಯೆ ಇಲ್ಲ ಅಂತ. ಅದಕ್ಕೆ Jagadeep dhanakar ಒಂದು ಘಟನೆಯನ್ನು ಉದಾಹರಿಸ್ತಾರೆ. ನಾನು ವಿದೇಶಕ್ಕೆ ಒಂದು ಸಾರಿ ಹೋಗಿದ್ದಾಗ, ವಿದೇಶದಲ್ಲಿ ನಾನೊಂದು ಪ್ರವಾಸಿ ಸ್ಥಳದಲ್ಲಿ ಹೋಗಿ ಬರ್ತಾ ಇದ್ದಾಗ ಭಾರತದ ಹಾಗೆ ಜಗತ್ತಿನ ಹಲವು ಐಕಾನ್ಗಳ ಚಿತ್ರಗಳು ಅಲ್ಲಿರುತ್ತೆ. ಅಲ್ಲಿ ಭಾರತದ ಐಕಾನ್ ಚಿತ್ರ ಆಗಿ amitabh bachchan ಅವರನ್ನ ಇಟ್ಟಿರ್ತಾರೆ. ಬೇರೆ ಯಾವ ಸೆಲೆಬ್ರಿಟಿಗಳನ್ನು ಕೂಡ ಇಟ್ಟಿಲ್ಲ. ಅಂದರೆ amitabh bachchan ಇಂಡಿಯಾವನ್ನು ರೆಪ್ರೆಸೆಂಟ್ ಮಾಡುವ ಮಟ್ಟಿಗೆ ಸೆಲೆಬ್ರಿಟಿ ಅಂದರೆ ಅಂತಹ ಒಂದು ಭಾರತದ ಐಕಾನ್ amitabh bachchan ಅಂದರೆ ಅವರ ಹೆಸರನ್ನು ಇಟ್ಕೊಳ್ಳೋದ್ರಲ್ಲಿ ನಮಗೇನು ಕಷ್ಟ ಆಗುತ್ತೆ? ಸೊ ನಾನು ನನ್ನ ಹೆಂಡತಿ ಹೆಸರು ಸುದೇಶ್ ಅಂತ ಅದನ್ನು ನಾನು ಹಲವು ಬಾರಿ ಕೊಟ್ಟಿದ್ದೀನಿ. ಸುದೇಶ್ ಅನ್ನೋದನ್ನು ಹಲವು ಬಾರಿ ನನ್ನ ಹೆಸರಿನ ಜೊತೆ ನಾನು ಹೇಳಿದ್ದೀನಿ ಅಂತ Jagadeep dhanakar ಹೇಳಿದಾಗ ಸಮಾಧಾನ ಆಗ್ತಾರೆ. ಆ ಕ್ಷಣಕ್ಕೆ ಜಯಾ ಬಚ್ಚನ್ ಆಕ್ರೋಶ ಕಡಿಮೆ ಮಾಡ್ಕೋತಾರೆ. ಆದರೆ ಮತ್ತೆ ಇವತ್ತು ದನಿ ಎತ್ತಿದ್ದಾರೆ, ನಿಮ್ಮ ಮಾತು ನಂಗೆ ಇಷ್ಟ ಆಗಲಿಲ್ಲ, ನೀವು I don't care ಅಂದಿದ್ದು ಇಷ್ಟ ಆಗಲಿಲ್ಲ. ಇದು ಜಯಾ ಬಚ್ಚನ್ ಪದೇ ಪದೇ ಈ ಬಾರಿ ರಾಜ್ಯಸಭೆಯಲ್ಲಿ ಅದು ಬೇಕಂತಲೇ ಮಾಡ್ತಾರೋ ಅಥವಾ amitabh bachchan ಬಗ್ಗೆ ಕೋಪ ಇದೆಯೋ ಅಥವಾ Jagadeep dhanakar ಬಗ್ಗೆ ಕೋಪ ಇದೆಯೋ, ರಾಜ್ಯಸಭೆಯಲ್ಲಿ ಮಾತಿನ ಚಕಮಕಿ ಮುಖಾಂತರನೇ ಸುದ್ದಿ ಆಗ್ತಾ ಇದ್ದಾರೆ. ಹಾಗಾಗಿ ಜಯಾ ಬಚ್ಚನ್ ಮನಸ್ಸಲ್ಲಿರೋದೇನು, ಮಾತಲ್ಲಿರೋದೇನು ಅರ್ಥ ಆಗದೇನೆ ಪಾಪ ಉಪರಾಷ್ಟ್ರಪತಿಗಳು ರಾಜ್ಯಸಭಾ ಸ್ಪೀಕರ್ ಏನು ಕೂತಲ್ಲಿ ಆ ಸ್ಥಾನದಲ್ಲಿ ಪೀಠದಲ್ಲಿ ಕೂತಿದ್ದ ಜಾಗದಿಂದನೇ ಎದ್ದೋಗ್ಬಿಟ್ಟಿದ್ದಾರೆ. ಆದರೆ ಹೊರಗಡೆ ಈ ಕಡೆ ಜಯಾ ಬಚ್ಚನ್ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಇವರು ಸಾರಿ ಕೇಳಲೇಬೇಕು, ನನಗೆ ಅವರು ತುಂಬ ಅವಮಾನ ಮಾಡಿದ್ದಾರೆ, ನನಗಾಗ ಅನ್ನಿಸ್ತಾ ಇದೆ, ನಾನು ನನ್ನ ಪ್ರತಿಷ್ಠೆಯಿಂದ ಕೇಳ್ತಾ ಇದ್ದೀನಿ, ನನಗೆ ನನ್ನ ಘನತೆಗೆ ಧಕ್ಕೆ ಆಗಿದೆ, ಸಾರಿ ಕೇಳಲೇಬೇಕು ಅಂತ. ಇದು ಬಹಳ ಚರ್ಚೆ ಆಗ್ತಾ ಇರುವಂಥ ವಿಷಯ. ಭಾರತೀಯ ಸಂಸ್ಕೃತಿಯಲ್ಲಿ ಸಹಜವಾಗಿ ಗಂಡನ ಹೆಸರನ್ನು ಹೆಂಡತಿಯ ಹೆಸರಿನ ಜೊತೆ ಇಟ್ಕೊಳ್ಳೋದು ಅದು ಪದ್ಧತಿಯಾಗಿ ಪರಂಪರೆಯಾಗಿ ನಡೆದು ಬಂದಿದೆ. ಆದರೆ ಜಯಾ ಬಚ್ಚನ್ ಈ ರೀತಿಯಲ್ಲಿ ನನ್ನ ಹೆಸರಿನ ಮುಂದೆ ಗಂಡನ ಹೆಸರೇ ಹಾಕಬೇಕು, ನನ್ನ ಐಡೆಂಟಿಟಿ ನನಗಿದೆ ಅಂತ ಹೇಳಿದಾಗ ರಾಜ್ಯಸಭೆಯಲ್ಲಿ ಎಲ್ಲರೂ ಕೂಡ ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಅಂದರೆ BJP ಮತ್ತು ಅದರ ಮಿತ್ರ ಪಕ್ಷಗಳವರು ಜಯಾ ಬಚ್ಚನ್ ಈ ನಡೆಗೆ ತೀವ್ರ ವಿರೋಧನ ವ್ಯಕ್ತಪಡಿಸಿದರು. ಹಾಗಾಗಿ ರಾಜ್ಯಸಭೆಯಲ್ಲಿ ಜಯಾ ಬಚ್ಚನ್ ವರ್ಸಸ್ Jagadeep dhanakar ಅನ್ನೋ ರೀತಿ ಚರ್ಚೆ ನಡೀತಾ ಇದೆ. ಆದರೆ ಇದು amitabh bachchan ಯಾಕೆ ಇಷ್ಟರ ಮಟ್ಟಿಗೆ ಜಯಾ ಬಚ್ಚನ್ ಒಂಥರ ಜೊತೆಗಿರಬಾರ್ದು ಅನ್ಕೋತಾರೆ? ಇಷ್ಟು ವರ್ಷ ಅವರ ಹೆಸರು ಜೊತೆಗೆ ಇತ್ತಲ್ವ, ಈಗ ಯಾಕೆ ಇವರ ನಡುವೆ ಏನಾದರೂ ವಿರಸ ಇದೆಯಾ? ಈಗಾಗಲೇ ಐಶ್ವರ್ಯ ಅಭಿಷೇಕ್ ನಡುವೆ ವಿರಸ ಇದೆ ಅಂತ ಚರ್ಚೆ ಆಗ್ತಾ ಇದೆ. ಇನ್ನೊಂದು ಕಡೆ amitabh bachchan ಹೆಸರು ಬೇಡ ಅಂತ ಜಯಾ ಬಚ್ಚನ್ ಹೇಳ್ತಾರೆ, ಅವ್ರ ನಡುವೆ ಏನಾದರೂ ವಿರಸ ಇದೆಯಾ? ಇದು ಸದ್ಯ ಚರ್ಚೆಗೆ ಗ್ರಾಸ ಆಗ್ತಾ ಇದೆ.
Lunch break today?
One second, ma'am.
Yes.
Let me be serious at your lighter note. And let me be very serious at your very lighter note.
Sir, मैं जया amitabh bachchan आपसे पूछ रही हूँ, आपको आज लंच ब्रेक मिला? नहीं मिला, तभी आप बार बार जयराम जी का नाम ले रहे हैं। आप उनके नाम बगैर लिए आपका खाना हजम ही नहीं होता।
अब एक चीज बताऊं, लाइटर नोट पर बताऊं, मैंने लंच रिसेस में लंच नहीं लिया, पर उसके बाद मैंने लंच जयराम जी के साथ लिया और आज ही लिया। And let me tell the distinguished honourable member, ये पहला मौका शायद कि मैं आपका भी फैन हूं और अमिताभ जी का भी हूं। हैं? नहीं, ऐसा कोई कपल मुझे मिला नहीं और
हाँ, तभी मेरा नाम ऐसा।
on that point.
हाँ, thank you, thank you sir.
हाँ, otherwise ma'am, on a lighter note, a very serious issue, I am a consistent person and my past is proof of it.
Sir, आपको अमिताभ का मतलब पता है ना?
नहीं मैम, बदल दीजिए, बदला दूंगा।
नहीं, मैं I am very proud of the association of my marriage and my husband.
एक सेकंड, एक second, एक second. माननीय सदस्यगण, एक Ma'am, एक सेकंड, एक सेकंड।
I am just saying. हाँ,
माननीय सदस्यगण, जो नाम इलेक्शन सर्टिफिकेट में आता है और जो यहाँ सबमिट किया जाता है, उसके अंदर बदलाव की प्रक्रिया है और इस प्रक्रिया का लाभ मैंने खुद उठाया था 1989 में। वो बदलाव की प्रक्रिया हमने हर सदस्य के portal पर।
no sir, I am very proud. I am very proud of my name and my husband and his achievements, and it signifies आभा जो मिट नहीं सकती।
मैं आपको एक बात बताता हूं, मैं एक take your seat, one second, take your seat, one second, no no, नहीं नहीं, हाँ, वन सेकेंड, वन सेकेंड।
I am very happy sir. So don't worry, ये ड्रामा आप लोगों ने नया शुरू किया, पहले नहीं था।
माननीय सदस्यगण, मैं आपको बताना चाहता हूं, माननीय सदस्यगण, प्लीज प्लीज प्लीज, माननीय सदस्यगण, I had the occasion to go to France and I went to a hotel in Normandy, and it was informed to me by the management that every global icon, the photograph is shown there.
मेरा मुंह मत खुलवाइए।
I went through the staircase, photographs were shown, and Sri Amitabh Bachchan photograph was there. I certified, and that was in 2004 or so. So, ma'am, the entire nation is proud. Now your supplementary number 4 to Sri Manohar Lal Khattar.
सर इनके नाम के आगे इनकी पत्नी का नाम भी लगा दीजिए या उसके बाद।
एक सेकंड बताऊं मैं आपको, कई बार मैंने
सर ये प्रथा, sir I am not against this, I am not against this, but sir this is incorrect sir.
नहीं पर मैंने
It is incorrect because अभी बिफोर this subject के,
सुनो sir sir please please please, yes ma'am,
Neeraj या तो आप बोल लो या मैं बोलूं।
नहीं नीरज जी नीरज जी नीरज जी नीरज जी नीरज जी और एक सेकंड, नहीं सुनिए, एक मैं बता रहा हूं, इस चीज का निर्णय मैं करता हूं और मैंने आपको नाम से पुकारा था कि आप अपने सप्लीमेंट्री चार्ज पूछ सकें।
जी, thank you sir. Anyway I will not prolong this whole discussion.
और जहां तक आपने कहा कि ये किसका नाम साथ में जोड़ें, तो कई बार मैंने मेरा इंट्रोडक्शन डॉक्टर सुदेश पति के नाम से दिया है, तो मैंने आपकी भावना का हमेशा आदर किया है।
हाँ,
देख लीजिए, सुदेश मेरी वाइफ का नाम है,
अच्छा, sorry sir, I didn't know.
तो डॉक्टर सुदेश पति मैंने कई बार कहा है। ये रोचक तरीके से कह रहा हूं ताकि नीरज जी भी और आप दोनों के संबंध बहुत शानदार हैं, आप एक ही प्रांत से आते हैं और दोनों की लीनेज बहुत जबरदस्त है, बहुत जबरदस्त लीनेज है। दोनों तरफ देखें तो नेशन is proud, हाँ नेशन is proud. हाँ Jaya ji please, supplementary number 4।
Sir पूर्व हरियाणा के मुख्यमंत्री यहाँ बैठे हुए हैं। मैं सोचती हूँ कि गुड़गांव जो है उसको स्मार्ट सिटी में डिक्लेयर कर दिया गया था। अभी हाल ही में जो बारिश हुई वहां कमर तक पानी था। मैं वहां जाना चाहती थी किसी काम पे, मगर नहीं जा सकी। तो अगर स्मार्ट सिटी की स्थिति ऐसी होगी, और गुड़गांव को छोड़ दीजिए, इस देश के कितने कैपिटल स्मार्ट सिटी में गिने जाएंगे आप बता दीजिए।